Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ದೆಹಲಿ ವಿಧಾನಸಭಾ ಚುನಾವಣೆ ಮತ ಎಣಿಕೆ ಆರಂಭವಾಗಿ ಈಗೇನು ರಿಸಲ್ಟ್ ಮೊದಲಿಗೆ ಅನೌನ್ಸ್ ಆದಂತೆ ಕಾಣ್ತಾ ಇದೆ. ಯಾಕಂತ ಹೇಳಿದ್ರೆ ಆರಂಭಿಕ ಹಂತದ ಮತ ಎಣಿಕೆಯಲ್ಲಿಯೇ, ಅಂದ್ರೆ ಈಗಿನ ಆರಂಭಿಕ ಹಂತದಿಂದ ಈಗಿನ ತನಕ ನೋಡಿದ್ರೆ ನಲವತ್ತ ಒಂದು ಕ್ಷೇತ್ರಗಳಲ್ಲಿ BJP ಮುನ್ನಡೆಯನ್ನ ಕಾಯ್ದುಕೊಂಡಿದ್ರೆ AAP ಇಪ್ಪತ್ತ ಒಂಬತ್ತು ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ಇನ್ನು Congress ಕೇವಲ ಒಂದು ಕ್ಷೇತ್ರದಲ್ಲಿ ಮುನ್ನಡೆಯಲ್ಲಿದೆ. ಇನ್ನು ದೆಹಲಿ ವಿಧಾನಸಭಾ ಚುನಾವಣೆ ಮತದಾನ ಪ್ರಕ್ರಿಯೆ ಪೂರ್ಣಗೊಂಡಿದ್ದು ಫೆಬ್ರವರಿ ಎಂಟು ಅಂದ್ರೆ ಇವತ್ತು ಮತ ಎಣಿಕೆ ಕಾರ್ಯ ಆರಂಭವಾಗಿದೆ. ಆರಂಭಿಕ ಹಂತದ ಫಲಿತಾಂಶ AAPಗೆ ಭಾರಿ ಆಘಾತವನ್ನ ಉಂಟು ಮಾಡಿದ್ದು BJPಗೆ ಹೊಸ ಉತ್ಸಾಹವನ್ನ ಕೊಡ್ತಾ ಇದೆ. ಇನ್ನು Congress ಒಂದು ಕ್ಷೇತ್ರದಲ್ಲಿ ಮಾತ್ರ ಮುನ್ನಡೆಯನ್ನ ಸಾಧಿಸಿದೆ. ಅಂದ್ರೆ BJP ಬಹುಮತದ ಗಡಿಯನ್ನ ದಾಟ್ತಾ ಇದೆ. ದೆಹಲಿಯಲ್ಲಿ BJP ಕಾರ್ಯಕರ್ತರ ಸಂಭ್ರಮಾಚರಣೆ ಮನೆ ಮಾಡಿದೆ. ಇನ್ನು ನವದೆಹಲಿ ಕ್ಷೇತ್ರದಿಂದ ಆಮ್ ಆದ್ಮಿ ಪಕ್ಷ AAP Aravind Kejriwal, ಕಲ್ಕಾಜಿ ಸ್ಥಾನದಿಂದ ಅತೀಶಿ, ಜಂಗ್ಪುರದಿಂದ ಮನೀಶ್ ಸಿಸೋಡಿಯಾ ಮತ್ತು ಸತ್ಪರ್ಗಂಜ್ನಿಂದ ಅವಾದ್ ಓಜಾ ಹಿನ್ನಡೆಯಲ್ಲಿದ್ದಾರೆ. ಮಧ್ಯಾಹ್ನ ಹನ್ನೆರಡು ಗಂಟೆಯ ಹೊತ್ತಿಗೆ ಸಂಪೂರ್ಣವಾದ ಕ್ಲಿಯರ್ ಪಿಕ್ಚರ್ ಬಂದೇ ಬರುತ್ತೆ. ಅವಾಗ ಗೊತ್ತಾಗುತ್ತೆ ಡೆಲ್ಲಿಯ ದೊರೆ ಯಾರು ಅಂತ ಹೇಳಿ. ಹೆಚ್ಚು ಕಮ್ಮಿ BJPಯೇ ಮುನ್ನಡೆಯಲ್ಲಿದೆ. ಆರಂಭಿಕದಿಂದ ಮುನ್ನಡೆಯನ್ನು ಕಾಯ್ದುಕೊಂಡು ಬಂದಂತಹ BJP ಇದೀಗ AAP ನಾಯಕರ ಬಾಯಲ್ಲೂ ಕೂಡ BJPಯೇ ಮುನ್ನಡೆಯಲ್ಲಿರುವ ಕಾರಣ ಅವರೇ ಗೆಲ್ತಾರೆ ಅನ್ನುವಂತಹ ಒಂದು ಮಾತು ಬರ್ತಾ ಇದೆ. ಇನ್ನು ಫೆಬ್ರವರಿ ಐದರಂದು ದೆಹಲಿಯ ಎಪ್ಪತ್ತು ಸ್ಥಾನಗಳಿಗೆ ಶೇಕಡ ಅರವತ್ತು ಪಾಯಿಂಟ್ ಐದು ನಾಲ್ಕರಷ್ಟು ಮತದಾನ ನಡೆಯಿತು. ಹದಿನಾಲ್ಕು ಎಕ್ಸಿಟ್ ಪೋಲ್ಗಳು ಬಂದವು. ಸಮೀಕ್ಷೆಗಳು BJP ಹನ್ನೆರಡು ಕ್ಷೇತ್ರಗಳಲ್ಲಿ ಮತ್ತು ಕೇಜ್ರಿವಾಲ್ ಎರಡು ಕ್ಷೇತ್ರಗಳಲ್ಲಿ ಸರ್ಕಾರವನ್ನು ರಚಿಸ್ತಾರೆ ಅಂತ ಹೇಳಿ ಭವಿಷ್ಯವನ್ನ ನುಡಿದಿದ್ವು. ಮತದಾನಕ್ಕೂ ಮೊದಲು ದೆಹಲಿ ಮುಖ್ಯಮಂತ್ರಿ ಮತ್ತು ಕಲ್ಕಾಜಿಯ AAP ಅಭ್ಯರ್ಥಿ ಅತೀಶಿ, ಇದು ಸಾಮಾನ್ಯ ಚುನಾವಣೆಯಲ್ಲ, ಒಳ್ಳೆಯದು ಮತ್ತು ಕೆಟ್ಟದರ ನಡುವಿನ ಹೋರಾಟ. ದೆಹಲಿಯ ಜನರು AAP ಮತ್ತು ಕೇಜ್ರಿವಾಲ್ ಜೊತೆಗೆ ನಿಂತಿದ್ದಾರೆ. ಕೇಜ್ರಿವಾಲ್ ನಾಲ್ಕನೇ ಬಾರಿಗೆ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿದ್ರು. ಆದ್ರೆ ದೆಹಲಿಯ ಎಪ್ಪತ್ತು ವಿಧಾನಸಭಾ ಕ್ಷೇತ್ರಗಳಲ್ಲಿ ಬಹುತೇಕ ಸ್ಥಾನಗಳಲ್ಲಿ BJP ಮುನ್ನಡೆಯನ್ನ ಸಾಧಿಸಿದ್ದು ಕಾರ್ಯಕರ್ತರ ಸಂಭ್ರಮ ಮುಗಿಲು ಮುಟ್ಟಿದೆ. ಇನ್ನು ಸಮೀಕ್ಷೆಯಲ್ಲಿಯೂ ಕೂಡ BJPಗೆ ಈ ಬಾರಿ ದೆಹಲಿಯಲ್ಲಿ ಜಯ ಸಿಗುತ್ತೆ ಅಂತ ಹೇಳಲಾಗಿತ್ತು. ಬಹುತೇಕ ಸಮೀಕ್ಷೆಗಳು ಇದೇ ಭವಿಷ್ಯವನ್ನ ನುಡಿದಿದ್ವು. ಇನ್ನು ಜೊತೆಗೆ ಆರಂಭಿಕ ಹಂತದ ಮತದಾನ ಫಲಿತಾಂಶದಲ್ಲೂ ಕೂಡ ಇದೇ ಒಂದು ರಿಸಲ್ಟ್ ಹೊರಬಂದಿತ್ತು. ಇನ್ನು BJP ಕಾರ್ಯಕರ್ತರು ಸಂಭ್ರಮಿಸಲಿಕ್ಕೆ ಶುರು ಮಾಡಿದ್ದಾರೆ. ಕಳೆದ ಚುನಾವಣೆಗಳಲ್ಲಿ ಸಮೀಕ್ಷೆಗಳು ನುಡಿದ ಭವಿಷ್ಯ ನಿಜವಾಗಿರಲಿಲ್ಲ. ಪ್ರತಿಷ್ಠಿತ ಕಂಪನಿಗಳಿಂದ ನಡೆದಂತಹ ಸಮೀಕ್ಷೆಗಳು BJPಗೆ ಗೆಲುವು ಖಚಿತ ಅಂತ ಹೇಳಿದ್ವು. ಆದರೆ ಕಳೆದ ಎರಡು ಬಾರಿ ಕೂಡ AAP ಭರ್ಜರಿ ಮತದಾನದ ಮೂಲಕ ಹೆಚ್ಚಿನ ಸ್ಥಾನಗಳಲ್ಲಿ ಗೆದ್ದು ಬೀಗ್ತು. ಇನ್ನು ಈ ಬಾರಿಯೂ ಕೂಡ ಚುನಾವಣೋತ್ತರ ಸಮೀಕ್ಷೆಗಳ ಫಲಿತಾಂಶ ನಿಜವಾಗೋದಿಲ್ಲ ಅನ್ನುವ ಮಾತು ಕೇಳಿ ಬಂದಿತ್ತು. ಆದರೆ ಚುನಾವಣೋತ್ತರ ಸಮೀಕ್ಷೆಗಳ ಫಲಿತಾಂಶ ಈ ಬಾರಿ ನಿಜವಾಗುವಂತೆ ಕಾಣಿಸ್ತಾ ಇದೆ. ಈ ಬಾರಿ ಭಾರತೀಯ ಜನತಾ ಪಕ್ಷದಲ್ಲಿ ದೆಹಲಿಯಲ್ಲಿ ಅಧಿಕಾರದ ಗದ್ದುಗೆಗೆ ಏರುವುದು ಖಚಿತ ಅನ್ನುವ ಲಕ್ಷಣಗಳು ಕಾಣಿಸ್ತಾ ಇದೆ. ಇನ್ನು ಹಿಂದಿನ ಚುನಾವಣೆಗಳಿಗೆ ಹೋಲಿಸಿದ್ರೆ ಆಮ್ ಆದ್ಮಿ ಪಕ್ಷ ಹೇಗೆ ಕಳಪೆ ಪ್ರದರ್ಶನವನ್ನ ನೀಡಿದೆ? ಎರಡು ಸಾವಿರದ ಹದಿನೈದರಲ್ಲಿ ಆಮ್ ಆದ್ಮಿ ಪಕ್ಷ ಅರವತ್ತ ಏಳು ಸ್ಥಾನಗಳನ್ನ ಗೆದ್ದಿತ್ತು. ಮತ್ತೊಂದು ಕಡೆ BJP ಎರಡು ಸಾವಿರದ ಹದಿನೈದರಲ್ಲಿ ಮೂರು ಸ್ಥಾನಗಳನ್ನ ಮತ್ತು ಎರಡು ಸಾವಿರದ ಇಪ್ಪತ್ತರಲ್ಲಿ ಎಂಟು ಸ್ಥಾನಗಳನ್ನ ಗೆದ್ದಿತ್ತು. ಈ ಬಾರಿ ಅದರ ಸ್ಥಾನಗಳು ಗಣನೀಯವಾಗಿ ಹೆಚ್ಚಾಗುತ್ತೆ ಅಂತ ಹೇಳಿ ಹೇಳಲಾಗಿದೆ. ಇನ್ನು ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಆಮ್ ಆದ್ಮಿ ಪಕ್ಷ ಅಂದ್ರೆ AAP ಕಳಪೆ ಪ್ರದರ್ಶನದ ಹಿಂದೆ ಹಲವಾರು ಪ್ರಮುಖ ಕಾರಣಗಳಿದೆ. ಹೌದು, AAPಯ ಒಂದು ಕಳಪೆ ಪ್ರದರ್ಶನಕ್ಕೆ ಬಹುಮುಖ್ಯ ಕಾರಣ ಏನು ಅನ್ನೋದನ್ನ ನೋಡೋಣ. ಭ್ರಷ್ಟಾಚಾರ ಆರೋಪಗಳು, ಹೌದು, ಮತ್ತು ಕಾನೂನು ಸಮಸ್ಯೆಗಳು. ಪಕ್ಷದ ಉನ್ನತ ನಾಯಕರ ವಿರುದ್ಧ, ವಿಶೇಷವಾಗಿ Aravind Kejriwal, ಮನೀಶ್ ಸಿಸೋಡಿಯಾ ಮತ್ತು ಸತ್ಯೇಂದ್ರ ಜೈನ್ ವಿರುದ್ಧ ಭ್ರಷ್ಟಾಚಾರದ ಆರೋಪಗಳು ಮತ್ತು ಬಂಧನ ಪಕ್ಷದ ವರ್ಚಸ್ಸಿಗೆ ಒಂದು ಗಂಭೀರವಾದಂತಹ ಹಾನಿಯನ್ನ ಮಾಡಿದ್ವು ಅಂತ ಹೇಳಿ ಹೇಳಬಹುದು. ಈ ಕಾನೂನು ವಿವಾದಗಳು AAPಯ ಭ್ರಷ್ಟಾಚಾರ ವಿರೋಧಿ ಇಮೇಜ್ ಅನ್ನ ದುರ್ಬಲಗೊಳಿಸಿದ್ವು. ನಂತರ ಅವರು ತಮ್ಮ ಭರವಸೆಗಳನ್ನ ಈಡೇರಿಸಲಿಲ್ಲ. ಯಮುನಾ ನದಿಯನ್ನ ಸ್ವಚ್ಛಗೊಳಿಸೋದು, ದೆಹಲಿ ರಸ್ತೆಗಳನ್ನ ಪ್ಯಾರಿಸ್ನಂತೆ ಮಾಡ್ತೀವಿ ಮತ್ತು ಶುದ್ಧ ನೀರನ್ನ ಒದಗಿಸೋದು ಮುಂತಾದ ಕೇಜ್ರಿವಾಲ್ ನೀಡಿದ ಮೂರು ಪ್ರಮುಖ ಭರವಸೆಗಳು ಈಡೇರ್ಲಿಲ್ಲ ಅಂತಾನೆ ಹೇಳ್ಬಹುದು. ಇನ್ನು ನಾಯಕತ್ವದ ಒಂದು ಅಸ್ಥಿರತೆ, ಹೌದು, ಡೆಲ್ಲಿಯಲ್ಲಿ ನಾಯಕತ್ವದಲ್ಲಿ ಒಂದು ಏನಂತ ಹೇಳಿದ್ರೆ ಅಸ್ಥಿರತೆ ಇರಲಿಲ್ಲ. ಕೇಜ್ರಿವಾಲ್ ಅವರ ಬಂಧನ ಮತ್ತು ನಂತರದ ರಾಜೀನಾಮೆ ಪಕ್ಷದ ನಾಯಕತ್ವದಲ್ಲಿ ಸಮಸ್ಯೆ ಉಂಟು ಮಾಡಿತು. ಸರಿಯಾದ ನಾಯಕತ್ವ ಸಿಗದೆ ಒಂದ್ ರೀತಿಯಲ್ಲಿ ಸಮಸ್ಯೆ ಆಯಿತು. ಇನ್ನು ಹೊಸ ಮುಖ್ಯಮಂತ್ರಿಯಾಗಿ ಅತೀಶಿ ನೇಮಕಗೊಂಡಿದ್ರು ಕೂಡ ನಾಯಕತ್ವದಲ್ಲಿ ಈ ಬದಲಾವಣೆ ಪಕ್ಷಕ್ಕೆ ಸವಾಲಿನದಾಗಿತ್ತು. ಅತ್ಯಂತ ದೊಡ್ಡ ವಿಷಯ ಅಂತ ಅಂದ್ರೆ Aravind Kejriwal ಅವರ ವಿಶ್ವಾಸಾರ್ಹತೆ ತೀವ್ರವಾಗಿ ಕಡಿಮೆಯಾಗಿರುವಂಥದ್ದು. ಇನ್ನು Congress ಮತಗಳನ್ನ ವಿಭಜಿಸ್ತು, ಇದು ಖಂಡಿತವಾಗಿ ಪ್ರಮುಖ ಕಾರಣ ಅಂತಾನೆ ಹೇಳ್ಬಹುದು. ಯಾಕಂತ ಹೇಳಿದ್ರೆ ದೆಹಲಿಯಲ್ಲಿ Congress ಸೀಟುಗಳ ವಿಷಯದಲ್ಲಿ ಕೇವಲ ಒಂದು ಸ್ಥಾನವನ್ನ ಮಾತ್ರ ಗೆಲ್ಲಬಹುದು. ಆದ್ರೆ ಹರಿಯಾಣ ವಿಧಾನಸಭಾ ಚುನಾವಣೆಯಲ್ಲಿ AAP Congress ನೊಂದಿಗೆ ಮಾಡಿದಂತೆ ಇಡೀ ದೆಹಲಿಯಲ್ಲಿ ಆಮ್ ಆದ್ಮಿ ಪಕ್ಷದ ಮತಗಳನ್ನ ವಿಭಜಿಸಿದೆ. ಎರಡು ಸಾವಿರದ ಹದಿಮೂರರ ನಂತರ Congress ಇನ ಮತ ಬ್ಯಾಂಕ್ ಆಮ್ ಆದ್ಮಿ ಪಕ್ಷದ ಕಡೆಗೆ ತಿರುಗ್ತು. ಅದರಿಂದ Congress ಮರಳುವಿಕೆಯಿಂದ AAPಗೆ ಸಂಕಷ್ಟದಲ್ಲಿದೆ. ಅಲ್ಲದೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ದೆಹಲಿಯಲ್ಲಿ ಎಲ್ಲ ಏಳು ಸ್ಥಾನಗಳ ಸೋಲು ಮತ್ತು ಪಂಜಾಬ್ನಲ್ಲಿ ಕೇವಲ ಮೂರು ಸ್ಥಾನಗಳಲ್ಲಿ ಗೆಲುವು ಪಕ್ಷದ ಬೆಂಬಲ ನೆಲೆಯಲ್ಲಿ ಕುಸಿತವನ್ನ ತೋರಿಸ್ತು. ಇದು ಮತದಾರರ ವಿಶ್ವಾಸವನ್ನ ಕ್ಷೀಣಿಸ್ಲಿಕ್ಕೆ ಕಾರಣವಾಯಿತು. ಇನ್ನು ಆಂತರಿಕ ಕಲಹ ಮತ್ತೆ ರಾಜೀನಾಮೆಗಳು, ಪಕ್ಷದೊಳಗಿನ ಆಂತರಿಕ ಗುದ್ದಾಟ, ಕಚ್ಚಾಟ ಮತ್ತೆ ಕೈಲಾಶ್ ಗೆಹ್ಲೋಟ್ ಮತ್ತು ರಾಜ್ಕುಮಾರ್ ಆನಂದ್ ಅವರಂತಹ ಪ್ರಮುಖ ನಾಯಕರು ಪಕ್ಷವನ್ನ ಬಿಟ್ಟು ಹೋಗಿರುವಂತದ್ದು, ಏನು ಇದೆಲ್ಲವೂ ಕೂಡ ಪಕ್ಷದಲ್ಲಿರುವಂತಹ ಒಂದು ದೌರ್ಬಲ್ಯವನ್ನ ಬಹಿರಂಗಪಡಿಸ್ತು. ಇನ್ನು ವಿರೋಧ ಪಕ್ಷಗಳ ಆರೋಪಗಳ ಪರಿಣಾಮ, ವಿರೋಧ ಪಕ್ಷಗಳು AAP ವಿರುದ್ಧ ಭ್ರಷ್ಟಾಚಾರದ ಆರೋಪಗಳನ್ನ ಅದರ ವಿಶ್ವಾಸಾರ್ಹತೆಯನ್ನ ಪ್ರಶ್ನಿಸಲಿಕ್ಕೆ ಬಳಸ್ಕೊಂಡ್ವು. ಇದು ಪಕ್ಷದ ಇಮೇಜ್ಗೆ ಮತ್ತಷ್ಟು ಹಾನಿ ಮಾಡ್ತು. ಇನ್ನು ಮಹಿಳೆಯರು ಮತ್ತು ಹೊಸ ಮತದಾರರು AAPಯತ್ತ ಮುಖ ಮಾಡಲಿಲ್ಲ. ಇದು ಕೂಡ ಪ್ರಮುಖ ಕಾರಣಗಳಲ್ಲಿ ಒಂದಾಗಿದೆ ಅಂತಾನೆ ಹೇಳಬಹುದು. ಒಟ್ನಲ್ಲಿ ಈ ಬಾರಿ BJPಯ ಒಂದು ಪ್ರದರ್ಶನ ಹಾಗೆ AAPಯ ಕೆಲವೊಂದು ಅವರೇ ಕೈಯಾರೆ ಮಾಡಿಕೊಂಡಂತಹ ತಪ್ಪುಗಳು, Congressನ ಒಂದು ನಿರ್ಧಾರ, ಇದೆಲ್ಲವೂ ಸೇರ್ಕೊಂಡು ಈ ಬಾರಿ ದೆಹಲಿಯಲ್ಲಿ ಮೂರನೇ ಬಾರಿಗೆ ಅಧಿಕಾರವನ್ನ ಹಿಡಿಬೇಕು ಅಂತ ಹೇಳಿ ಕನಸು ಕಾಣ್ತಾ ಇದ್ದಂತಹ AAPಯ ಕನಸು ನುಚ್ಚು ನೂರಾಗಿದೆ ಅಂತಾನೆ ಹೇಳಬಹುದು. ಡೆಲ್ಲಿಯಲ್ಲಿ ಈ ಬಾರಿ BJP ಗದ್ದುಗೆಯನ್ನ ಏರುವ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ದೆಹಲಿಯ ಹೊಸ ದೊರೆಯಾಗಿ BJP ಮತ್ತೆ ಬರ್ತಾ ಇದೆ, ಅದು ಕೂಡ ಮೆಜಾರಿಟಿಯನ್ನ ಪಡ್ಕೊಂಡು. ಒಂದ್ ರೀತಿಯಲ್ಲಿ ಇದು BJP Narendra Modi ಅವರ ಅವಧಿಯ ಒಂದು ಸಾಧನೆ ಅಂತಾನೆ ಹೇಳಬಹುದು. ಆದ್ರೆ AAPಗೆ ಇದೊಂದು ರೀತಿಯಲ್ಲಿ ನೋವು ಅಂತಾನೆ ಹೇಳಬಹುದು. ಯಾಕಂತ ಹೇಳಿದ್ರೆ ಮೂರನೇ ಬಾರಿಗೆ ನಾವು ಡೆಲ್ಲಿಯಲ್ಲಿ ಗೆಲ್ಬೇಕು ಅನ್ನುವಂತಹ ಆಸೆನ ಇಟ್ಕೊಂಡಿದ್ರು. ನೋಡೋಣ, ಆದ್ರೆ ಕರೆಕ್ಟ್ ಆದ ಒಂದು ಪಿಕ್ಚರ್ ಸಿಗುವ ತನಕ ಈ ಒಂದು ಮುನ್ನಡೆ ಹಿನ್ನಡೆ ನಡೀತಾ ಇರುತ್ತೆ. ನೋಡೋಣ ಕೊನೆಯ ಒಂದು ಸಂದರ್ಭದಲ್ಲಿ ಯಾರಿಗೆ ಎಷ್ಟು ವೋಟ್ ಬರುತ್ತೆ ಅನ್ನುವಂಥದ್ದನ್ನ. ಧನ್ಯವಾದ.
मैं पहले से बताता हूँ कि चुनाव लड़ते समय उम्मीदवार का आचार शुद्ध होना, विचार शुद्ध होना, जीवन निष्कलंक होना, जीवन में त्याग होना और अपने अपमान पीने की शक्ति होना, ये गुण अगर उम्मीदवार में है तो मतदारों को विश्वास आता है ये हमारे लिए कुछ कर, करने वाला है। मैं बार बार बताते गया, लेकिन उनके दिमाग में नहीं आया। और आखिर शराब के बारे में उन्होंने एक मुद्दा उठाया कि शराब शराब की दुकान, उसमें शराब की बात क्यों आ गई? पैसा, धन और दौलत इसमें बह गया है और इसके कारण, इस शराब के कारण वो बदनाम हो गया है। इस कारण इसके कारण लोगों को भी एक मौका मिला कि ये चारित्र के बारे में बोलता है और दूसरे बारे में शराब की बात बता। मैं पहले से बता रहा, आचार को शुद्ध रखो, विचार को शुद्ध रखो। वो उनके दिमाग में नहीं रहा और उसके कारण आज वो इलेक्शन में हार गए, कम कम वोटिंग गए।
तो क्या अन्ना भ्रष्टाचार जो उनके नेताओं के ऊपर जो भ्रष्टाचार के आरोप लगे थे, तो क्या वो भी इस नाकामी के पीछे जो जिन उनको कम सीट मिली है वो भी वजह रही भ्रष्टाचार?
कौन सा?
क्या उनके ऊपर भ्रष्टाचार के, Aravind Kejriwal हो या उनके कई नेता हो, उनके ऊपर भ्रष्टाचार के आरोप लगे थे, क्या ये वजह हो सकती है जो उनको उनके कम सीट चुनकर आए हैं?
राजनीति में आरोप प्रत्यारोप होते रहते हैं, लेकिन जब आरोप होते हैं तो ये आरोप कैसे गलत है वो जनता को दिखाना जरूरी है कि ये मेरे ऊपर जो आरोप हुआ ये गलत है, गलत है, ये साबित करना पड़ता है। जो साबित होगा तो कोई कोई नहीं बिगाड़ सकता है। वो सच हमेशा सच होता है, झूठा हमेशा झूठ होता है। तो सच के मार्ग से जा, जाना चाहिए था।
आ, कई बार ऐसा आरोप भी लगा है क्या अन्ना हजारे के वजह से Aravind Kejriwal जो है तो दिल्ली पे सत्ता पर बैठ, अन्ना हजारे के ही वजह से Aravind Kejriwal दिल्ली पे सत्ता पर बैठे, उन्हीं के साथ वो अनशन करते थे, बार बार आप पे उंगलियां उठाई गई और अभी भी उठाई जाती है, कैसे देखते हैं अन्ना इसे?
ये बराबर नहीं है। दिल्ली में पहली बार एक मीटिंग हुई थी और उस मीटिंग में ये इन्होंने पक्ष और पार्टी निकालने के लिए सोच किया था। मीटिंग इसके लिए थी और जि, जिनको पक्ष और पार्टी में जाना है वो मीटिंग के लिए आ जाओ। मैंने देखा, मैंने ये तय किया पक्ष और पार्टी में मैं नहीं जाऊंगा, किसी पक्ष और पार्टी में मैं नहीं जाऊंगा। और वो मीटिंग हो गई, मैं पक्ष और पार्टी से दूर रह गया, तब से आज तक दूर रहा। फिर वो पक्ष में पक्ष निकाले, पार्टी निकाला और पार्टी में चले। ये नया नया पार्टी था, लोगों ने विश्वास किया। आगे चलकर शराब की बात, शराब के दुकान निकालना, शराब के बिक्री के दुकान बढ़ाना, पैसा सामने आ गया और उसमें से वो उनका इमेज खत्म हो गया।
तो अन्ना कहीं ना कहीं Aravind Kejriwal ने स्वार्थी।